ಇವತ್ತು ನನಗಾದ್ರೂ ಕೂಡ ಅನ್ಸುತ್ತೆ, ಈ ದೇಶದಲ್ಲಿ ಮುಖ್ಯಮಂತ್ರಿಗಳು, ನಮ್ಮ ಹಿರಿಯ ಮಂತ್ರಿಗಳು ಎಲ್ಲರೂ ಕೂಡ ಇದ್ದಾರೆ ಸರ್. ನೋಡ್ತಾ ಇದ್ರೆ ಜಾತಿ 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 ಗಟ್ಟಿ ಆಗೋಗ್ಬಿಡ್ತಾ ಇದ್ದಾವೆ. ಜಾತಿ ಇದ್ರೆ ಸಾಕು, ನೀವು ಕೆಲಸ ಮಾಡ್ಬೇಕಾಗೇ ಇಲ್ಲ. ನಾನು ಹೇಳ್ತೀನಿ, ನಿರ್ಗತಿರದೇ ಒಂದು ವರ್ಗ, ಮಧ್ಯಮ ವರ್ಗದವ್ರಿಗೊಂದು ವರ್ಗ, ಶ್ರೀಮಂತರಿಗೊಂದು ವರ್ಗ, ಇನ್ನೂ ಶ್ರೀಮಂತರಿಗೆ ಇನ್ನೊಂದು ವರ್ಗ ಮಾಡಿ, ಆಗ ಬಡವರು ಉಳಿತಾರೆ, ಪ್ರಜಾಪ್ರಭುತ್ವ ಉಳಿತದೆ. ಇಷ್ಟೊಂದು ಜಾತೀಯತೆ, ಅಧರ್ಮ, ಅನೀತಿ ನಡೀತಕ್ಕಂಥದ್ದನ್ನ ನೋಡ್ತೀವಿ ನಾವು ಕೂಡ, ಯಾರು ಕೂಡ ಸಹಿಸ್ಕೊಳ್ಳಲ್ಲ. ಇವತ್ತು ಯಾರಿಗ ಅರ್ಥ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥದ್ದು? ಯಾರಿಗ ಅರ್ಥ ಆಗ್ತದೆ ಇದು? ಯಾವಾಗ ನಿಲ್ಬೇಕಿದೆಲ್ಲವೂ ಕೂಡ? ಯಾರು ನಿಲ್ಲಿಸ್ಬೇಕು? ನಾವೆಲ್ಲರೂ ಕೂಡ ಧರ್ಮದ ಪರವಾಗಿ ನಿಲ್ಬೇಕು. ಸರ್ಕಾರನೂ ಕೂಡ ನಿಂತಿದೆ, ನಿಲ್ಬೇಕು. Chamundeshwari ಯಾವತ್ತೂ ಕೂಡ ಅಪಸ್ವರ ಯಾವತ್ತೂ ಕೂಡ ಬಂದಿಲ್ಲ. ಇವತ್ತು banu mushtaq ಅವ್ರ ಪರವ, banu mushtaq ಅವರ ಉದ್ಘಾಟನೆ ಅಂದ ಕೂಡಲೇ ನ್ಯಾಯಾಲಯಕ್ಕೂ ಕೂಡ ಹೋಯ್ತು. ಆಗ್ಬಾರ್ದಿದು ಯಾವತ್ತೂ ಕೂಡ. ಯಾರೇ ಆಗಲಿ ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ ಅಂದಮೇಲೆ ಎಲ್ಲ ಜಾತಿ, ಎಲ್ಲ ಸಮಾಜ ಎಲ್ಲವನ್ನು ಕೂಡ ಸಮಾನತೆಯಿಂದ ಕಾಣ್ತಕ್ಕಂಥ ಈ ಭಾರತ ದೇಶ ಜಾತ್ಯತೀತ ರಾಷ್ಟ್ರದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಈ ರೀತಿಯ ನಡ್ಕೊಳ್ತಕ್ಕಂಥದ್ದು ಸರಿಯಲ್ಲ. ಆ ತಾಯಿ Chamundeshwari ನ ಇವತ್ತು ಅವರು ಪೂಜೆ ಮಾಡಿದ್ದಾರೆ, ಮಹಾಮಂಗಳಾರತಿ ಮಾಡಿದ್ದಾರೆ, ಪುಷ್ಪಾರ್ಚನೆ ಮಾಡಿದ್ದಾರೆ. ನಾನು ನಂಬಿದ್ದೇನೆ, ತಾಯಿ ಆಶೀರ್ವಾದ ಇದೆ, ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಇದು ಯಾವತ್ತೂ ಕೂಡ ಭಕ್ತರ ಮನಸ್ಸಿಗೆ ನೋವಾಗಬಾರ್ದು. ಗೊತ್ತಿಲ್ಲದೆ ಇರತಕ್ಕಂಥ ಜನಗಳಿಗೆ ಈ ರೀತಿ ಮನಸ್ಸನ್ನು ಹೇಳಿದ್ರೆ ಕೆಲವರು ಬಹಳ, ಎಲ್ಲರೂ ಕೂಡ ವಿದ್ಯಾವಂತರಲ್ಲ, ಎಲ್ಲರೂ ಸಾಹಿತಿಗಳಲ್ಲ. ಅದರಿಂದ.